ಎಲ್ಲರಿಗೂ ನಮಸ್ಕಾರ, sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಮೊದಲಿಗೆ ಎಲ್ಲರಿಗೂ ಕೂಡ ಹನುಮ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಕೂಡ ಹನುಮ ಜಯಂತಿಯ ಆಚರಣೆಯನ್ನು ಮಾಡಿರ್ತೀರ. ಹಾಗೆ ಹನುಮಂತನ ಬಳಿ ನೀವೇನೇ ಕೇಳ್ಕೊಂಡಿದ್ರು ಕೂಡ ನಿಮ್ಮೆಲ್ಲ ಒಂದು ಆಸೆ ಕೋರಿಕೆಗಳು ಕೂಡ ನೆರವೇರಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಹಾಗೆ ಹನುಮಂತ ದೇವರ ಪ್ರೀತಿಗಾಗಿ ಯಾವ ರೀತಿ ಹನುಮಂತ ದೇವರಿಗೆ ವೀಳ್ಯದೆಲೆ ಹಾರವನ್ನು ಮಾಡ್ಕೊಳ್ಬೇಕಾಗತ್ತೆ, ಹಾಗೆ ವೀಳ್ಯದೆಲೆ ಹಾರವನ್ನು ಹಾಕೋಕೆ ಏನು ಒಂದು ಮಹತ್ವವಿದೆ, ಇದೆಲ್ಲದರ ಬಗ್ಗೆ ನಾನು ಈಗಾಗಲೇ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಜೊತೆಗೆ ಯಾವೆಲ್ಲ ತೊಂದರೆಗಳ ನಿವಾರಣೆ ಆಗುತ್ತೆ ಅಂತ ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಕೂಡ ಯಾರು ಆ ಮಾಹಿತಿಯನ್ನು ನೋಡಿಲ್ಲ, ಈ ವಿಡಿಯೋ ಬರ್ತಿರುವಂಥ ಮೇಲ್ಗಡೆ ಲಿಂಕ್ ಬರುತ್ತೆ, ನೀವು ಅದನ್ನು ಕ್ಲಿಕ್ ಮಾಡು ಕೂಡ ನೋಡಬಹುದು. ಹಾಗೆ ಈ ವಿಡಿಯೋ ಕೊನೆಯಲ್ಲೂ ಕೂಡ ಅದರ ಲಿಂಕ್ ಬರುತ್ತೆ. ಈಗ ನಾನು ಯಾವ ರೀತಿ ಅಂದರೆ ಇವತ್ತು ಹನುಮಂತನ ಒಂದು ಜಯಂತಿಯ ಪ್ರಯುಕ್ತವಾಗಿ ಯಾವ ರೀತಿ ವೀಳ್ಯದೆಲೆ ಹಾರವನ್ನು ತಯಾರನ್ನು ಮಾಡಿಕೊಂಡೆ, ಹಾಗೆ ಯಾರಿಗೆ ಹನುಮಂತ ದೇವರಿಗೆ ವೀಳ್ಯದೆಲೆ ಹಾರವನ್ನು ಕೊಡಬೇಕು ಅಂತ ಆಸೆ ಇರುತ್ತೆ, ಕಾರಣಾಂತರಗಳಿಂದ ಬೆಳಗ್ಗೆ ಕೊಡೋಕೆ ಆಗಲಿಲ್ಲ ಅಂತ ಪಕ್ಷದಲ್ಲಿ ಈ ವಿಡಿಯೋ ನೋಡಿಕೊಂಡು ನೀವು ಸಂಜೆ ಕೂಡ ತಯಾರನ್ನು ಮಾಡಿ ಕೂಡ ಕೊಡ್ಬೋದು. ಬಹಳ ಸುಲಭ ವಿಧಾನದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಬನ್ನಿ ಯಾವ ರೀತಿ ತಯಾರನ್ನು ಮಾಡ್ಕೊಳ್ಳೋದು ಅಂತ ನೋಡೋಣ. ಮೊದಲು ಈ ರೀತಿಯಲ್ಲಿ ವೀಳ್ಯದೆಲೆನ ಚೆನ್ನಾಗಿ ಹೆಸರಾಗಿರುವಂಥ ಒಂದು ವೀಳ್ಯದೆಲೆಗಳನ್ನು ತೆಗೆದುಕೊಂಡು ಬಂದು ಚೆನ್ನಾಗಿ ತೊಳೆದು ಅದನ್ನು ನೀಟಾಗಿ ಒಂದು ತಟ್ಟೆಯಲ್ಲಿ ಇಟ್ಕೊಳ್ಳಿ. ಹಾಗೆ ನೀವು ಹಾರವನ್ನು ಮಾಡೋಕ್ಕೂ ಮುಂಚೆ ನೀವು ಕೂಡ ಸ್ನಾನ ಎಲ್ಲವನ್ನು ಕೂಡ ಮಾಡಿಕೊಂಡು ಮಡಿಯಾಗಿ ಹಾರವನ್ನು ಮಾಡಬೇಕಾಗತ್ತೆ. ನಂತರ ನಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಮಾಲೆಯನ್ನು ಮಾಡೋಕ್ಕೆ ಹಸಿ ದಾರ ಅಥವಾ ಹೂ ಕಟ್ಟುವಂಥ ದಾರವನ್ನು ನಮ್ಮ ಫೋಟೋಗೆ ಹಾಕೋದಿದ್ರೆ ಫೋಟೋ ಅಳತೆ ಎಷ್ಟಿದೆ ನೋಡಿಕೊಂಡು, ಹಾಗೆ ನೀವು ಎಷ್ಟು ಎಲೆಗಳನ್ನು ಹಾಕೊಳ್ತೀರಾ ಅದರ ಮೇಲೆ ನೀವು ಒಂದು ದಾರವನ್ನು ಅಳತೆಯನ್ನು ತೆಗೆದುಕೊಳ್ಬೇಕಾಗತ್ತೆ. ನಾನಿಲ್ಲಿ ಇಪ್ಪತ್ತೊಂದು ಎಲೆಯನ್ನು ಬಳಕೆಯನ್ನು ಮಾಡಿ ಹಾರವನ್ನು ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಅದರ ಅಳತೆಗೆ ತಕ್ಕಂತೆ, ಹಾಗೆ ನಾವು ಫೋಟೋಗೆ ಹಾಕೋದ್ರಿಂದ ಫೋಟೋಗೆ ಅಳತೆಗೆ ತಕ್ಕಂತೆ ನಾನು ದಾರವನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಮೊದಲು ದಾರದ ಮಧ್ಯಭಾಗದಿಂದ ಒಂದು ಎಲೆಯನ್ನು ಅಂದರೆ ಹಾರವನ್ನು ಮಾಡೋಕ್ಕೆ ಪ್ರಾರಂಭವನ್ನು ಮಾಡಬೇಕು. ಹಾಗೆ ಮೊದಲು ಹಾರವನ್ನು ಮಾಡೋಕ್ಕೂ ಮುಂಚೆ ಸಂಕಲ್ಪವನ್ನು ಮಾಡಿ ನಂತರನೇ ಪ್ರಾರಂಭವನ್ನು ಮಾಡಬೇಕು ಅಂತ ನಾನೀಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಯಾವ ರೀತಿ ಸಂಕಲ್ಪವನ್ನು ಮಾಡ್ಕೊಳ್ಳೋದು, ಎಲೆಯನ್ನು ಯಾವ ರೀತಿ ಮೊದಲು ಕಟ್ಟಬೇಕು ಅಂತ ತಿಳಿಯೋಣ. ಮೊದಲು ಒಂದು ಎಲೆಯನ್ನು ತೆಗೆದುಕೊಂಡು ಸ್ವಲ್ಪ ಅಕ್ಷತೆಯನ್ನು ರೆಡಿ ಮಾಡಿಟ್ಕೊಳ್ಬೇಕಾಗತ್ತೆ. ಅಕ್ಷತೆಯನ್ನು ರೆಡಿ ಮಾಡಿಟ್ಕೊಂಡು ನೀವು ನಿಮ್ಮ ಮನಸ್ಸಲ್ಲಿ ಏನು ಕೋರಿಕೆ ಇದೆ ಅದನ್ನು ಕೇಳಿಕೊಂಡು ಹನುಮಂತ ದೇವರಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಅಕ್ಷತೆಯನ್ನು ಮಧ್ಯಭಾಗದಲ್ಲಿ ಹಾಕಿ ನಂತರ ಅದನ್ನು ಈ ರೀತಿಯಲ್ಲಿ ಅಂದರೆ ಪ್ಯಾಕೆಟ್ ರೀತಿಯಲ್ಲಿ ಆ ಅಕ್ಷತೆ ಬೀಳಬಾರ್ದು, ಹಾಗಾಗಿ ಈ ರೀತಿಯಲ್ಲಿ ಕಟ್ಕೊಳ್ಬೇಕಾಗತ್ತೆ. ನೀವೇನಾದರೂ ಅಂದರೆ ಇಲ್ಲಿ ಒಂದು ಎಲೆಯನ್ನು ಕೂಡ ಕಟ್ಕೊಳ್ಬೋದು, ಅಥವಾ ಎರಡು ಅಂದರೆ ಜೊತೆಯಾಗಿ ಎರಡು ಎಲೆಯನ್ನು ಇಟ್ಟು ಕೂಡ ಅಕ್ಷತೆಯನ್ನು ಹಾಕು ಕೂಡ ಕಟ್ಕೊಳ್ಬೋದು, ಅಥವಾ ಪ್ರತ್ಯೇಕವಾಗಿ ಸಿಂಗಲ್ ಸಿಂಗಲ್ ಆಗಿ ಎರಡು ಎಲೆಗೂ ಕೂಡ ಅಕ್ಷತೆಯನ್ನು ಹಾಕು ಕೂಡ ಕಟ್ಕೊಳ್ಬೋದು. ನಾನಿಲ್ಲಿ ಒಂದೊಂದು ಎಲೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಒಂದೊಂದು ಎಲೆಗೆ ಅಂತ ಹೇಳಿ ಎರಡು ಎಲೆಗೆ ಅಕ್ಷತೆಯನ್ನು ಹಾಕಿ ನಾನಿಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಹನುಮಂತ ದೇವರಿಗೆ ಮಾಲೆಯನ್ನು ಮಾಡೋಕ್ಕೆ ಪ್ರಾರಂಭವನ್ನು ಮಾಡ್ತಿದ್ದೀನಿ. ಹಾಗಾಗಿ ನೀವು ಕೂಡ ಅಷ್ಟೇ ಒಂದು ಮಾಲೆಯ ಪ್ರಾರಂಭವನ್ನು ಮಾಡಬೇಕಾದ್ರೆ ನಿಮ್ಮ ಮನಸ್ಸಲ್ಲಿ ಏನು ಕೋರಿಕೆ ಇದೆ, ನೀವು ಯಾವುದ ಯಾವ ಒಂದು ಉದ್ದೇಶಕ್ಕಾಗಿ ಮಾಡ್ತಿದ್ದೀರಾ ಅದನ್ನು ಕೇಳಿಕೊಂಡು ನೀವೀಗ ಪ್ರಾರಂಭವನ್ನು ಮಾಡಬೇಕಾಗತ್ತೆ.
ಈ ರೀತಿಯಲ್ಲಿ ಫೋಲ್ಡ್ ಮಾಡಿಕೊಂಡ್ರೆ ಆಗ ಅಕ್ಷತೆ ಕೂಡ ಕೆಳಗೆ ಬೀಳಲ್ಲ. ಅದರ ಜೊತೆಗೆ ನಾವು ಇದನ್ನು ಕಟ್ಟಬೇಕಾದ್ರೂ ಕೂಡ ಅಷ್ಟೇ ಎಲೆ ಹರಿದೋಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಬಹಳನೇ ಹುಷಾರಾಗಿ ನಾವು ಈ ಎಲೆಯನ್ನು ಕಟ್ಕೊಳ್ಬೇಕಾಗತ್ತೆ. ಹಾಗಾಗಿ ಈ ರೀತಿಯಲ್ಲಿ ಫೋಲ್ಡ್ ಮಾಡಿಕೊಂಡು ನೀವು ಎಲೆಯನ್ನು ಕಟ್ಕೊಳ್ಬೇಕು. ಇದು ಮೊದಲು ಅಂದರೆ ಫಸ್ಟು ಎಲೆಯನ್ನು ಕಟ್ತಿರಲ್ಲ, ಆಗ ಮಾತ್ರ ಈ ರೀತಿಯಲ್ಲಿ ಮಾಡಿಕೊಂಡು ನೀವು ಹಾರವನ್ನು ಪ್ರಾರಂಭವನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿಯಲ್ಲಿ ಅಂದರೆ ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾದ್ರೆ ಈ ರೀತಿಯಲ್ಲಿ ಒಂದು ಎಲೆಯನ್ನು ಕೂಡ ಕಟ್ಟು ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೋದು, ಅಥವಾ ಎರಡು ಎಲೆಯನ್ನು ಸೇರಿಸಿ ಸ್ವಲ್ಪ ಅಕ್ಷತೆಯನ್ನು ಹಾಕು ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ಎಲ್ಲ ಎಲೆಗಳು ಅಂದರೆ ಜೋಡಿ ಜೋಡಿ ಎಲೆಗಳನ್ನು ಕೂಡ ಕೆಲವರು ಕಟ್ತಾರೆ. ನಾನು ಸಿಂಗ್ ಸಿಂಗಲ್ ಆಗಿ ಅಂದರೆ ಒನ್ ಒನ್ ಟ್ವೆಂಟಿ ಎಲೆಗಳನ್ನು ಹಾಕಿ ಒಂದು ಹಾರವನ್ನು ಮಾಡ್ಕೊಂಡಿರೋದ್ರಿಂದ ನಾನು ಪುನಃ ಅಂದರೆ ಎರಡು ಎಲೆಯನ್ನು ಅಂದರೆ ಎರಡು ಎಲೆಗೆ ಅಕ್ಷತೆಗಳನ್ನು ಹಾಕಿ ಈ ರೀತಿಯಲ್ಲಿ ಕಟ್ಕೊಳ್ತಾ ಇದ್ದೀನಿ. ಹಾಗಾಗಿ ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೆ, ನೀವು ಎರಡು ಎಲೆಗಳನ್ನು ಒಟ್ಟಿಗೆ ಸೇರಿಸಿ ಕೂಡ ಕಟ್ಕೊಳ್ಬೋದು, ಅಥವಾ ಪ್ರತ್ಯೇಕವಾಗಿ ಒನ್ ಟ್ವೆಂಟಿ ಈ ರೀತಿಯಲ್ಲೂ ಕೂಡ ಮಾಡ್ಕೊಳ್ಬೋದು. ಹಾಗಾಗಿ ಪುನಃ ಮತ್ತೊಮ್ಮೆ ಇದೇ ಪ್ರಕಾರವಾಗಿ ಇನ್ನೊಂದು ಎಲೆಯನ್ನು ಕೂಡ ನಾನಿಲ್ಲಿ ಈ ರೀತಿಯಲ್ಲಿ ಫೋಲ್ಡ್ ಮಾಡಿ ಕಟ್ಕೊಳ್ತಾ ಇದ್ದೀನಿ. ನಂತರ ಈ ಎರಡೂ ಎಲೆಗಳನ್ನು ಒಟ್ಟಿಗೆ ಸೇರಿಸಿ ಒಂದು ಎಲೆಯನ್ನು ಮಾಡಿ ನಾನು ಇದೇ ಪ್ರಕಾರವಾಗಿ ಕಟ್ಕೊಳ್ತೀನಿ. ನಂತರ ನಾನು ಸೂಜಿಯನ್ನು ಬಳಕೆಯನ್ನು ಮಾಡಿ ಹಾರವನ್ನು ಮಾಡ್ಕೊಳ್ತಿದ್ದೀನಿ. ಇದು ಬಹಳನೇ ಸುಲಭ, ಹಾಗೆ ಬೇಗ ಮಾಡ್ಕೊಳ್ಬೋದು. ನೀವೆಷ್ಟು ಹಾರಗಳಿದ್ರೂ ಕೂಡ ಅಂದರೆ ಎಷ್ಟು ಎಲೆ ಇದ್ದರೂ ಕೂಡ ನೀವು ಬೇಗ ಹಾರವನ್ನು ಮಾಡ್ಕೊಳ್ಬೋದು. ನಾನು ಯಾವಾಗಲೂ ಕೂಡ ಇದೇ ಥರ ಮಾಡ್ಕೊಳ್ಳೋದು, ಹಾಗಾಗಿ ಬಹಳ ಈಸಿ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಕೂಡ ಅಷ್ಟೇ ಬಹಳ ಸುಲಭವಾಗಿ ವೇಗವಾಗಿ ಮಾಡ್ಕೊಳ್ಬೋದು. ಈ ಪ್ರಕಾರವಾಗಿ ಸೂಜಿಗೆ ದಾರವನ್ನು ಪೋಣಿಸ್ಕೊಂಡು ವೀಳ್ಯದೆಲೆಯನ್ನು ಕೊಳಲಿನ ರೂಪದಲ್ಲಿ ಈ ರೀತಿಯಲ್ಲಿ ಸುತ್ತಕೊಂಡು ನೀವು ಆ ಸೂಜಿಗೆ ಪೋಣಿಸ್ತಾ ಬರಬೇಕಾಗತ್ತೆ. ನಾನಿಲ್ಲಿ ಆ ಒಂದು ಮಧ್ಯ ಮಧ್ಯ ಅಂದರೆ ಸ್ವಲ್ಪ ಚೆನ್ನಾಗೂ ಕಾಣುತ್ತೆ ಅಂತ ಹೇಳಿ ಎಷ್ಟು ಅಂದರೆ ಇಪ್ಪತ್ತೊಂದು ಎಲೆ ಅಂತ ಗೊತ್ತು, ಹಾಗಾಗಿ ಮಧ್ಯಭಾಗದಲ್ಲಿ ಎರಡು ಎಲೆಗಳನ್ನು ಕಟ್ಕೊಂಡಿದ್ದೀನಿ. ಇನ್ನುಳಿದಂತೆ ಅಕ್ಕಪಕ್ಕದಲ್ಲಿ ಎಷ್ಟು ಎಲೆಗಳು ಬೇಕಾಗುತ್ತೆ ಅಂತ ಗೊತ್ತಿರುತ್ತಲ್ವ, ಹಾಗಾಗಿ ಈ ರೀತಿಯಲ್ಲಿ ಮಧ್ಯೆ ಮಧ್ಯ ಹೂಗಳನ್ನು ಕೂಡ ನಾನು ಪೋಣಿಸ್ಕೊಂಡಿದ್ದೀನಿ. ಇದು ಚೆನ್ನಾಗೂ ಕೂಡ ಕಾಣುತ್ತೆ, ಹಾಗೆ ದೇವರಿಗೆ ವೀಳ್ಯದೆಲೆ ಹಾರದ ಜೊತೆಗೆ ಹೂವಿನ ಹಾರವನ್ನು ಹಾಕಿದಾಗ ಆಗುತ್ತೆ ಅಂತ ಹೇಳಿ ಮಧ್ಯ ಮಧ್ಯದಲ್ಲಿ ಹೂವನ್ನು ಕೂಡ ಈ ರೀತಿಯಲ್ಲಿ ಪೋಣಿಸ್ಕೊಂಡಿದ್ದೀನಿ. ಹಾಗಾಗಿ ನೀವು ಕೂಡ ಈ ಪ್ರಕಾರವಾಗಿ ಪೋಣಿಸ್ಕೊಳ್ಬೋದು. ಹಾಗೆ ಇದರಲ್ಲಿ ಎಲೆ ಕೂಡ ಹರಿಯುವಂಥದ್ದಿರಲ್ಲ, ಹಾಗೆ ಕಟ್ಟೋಕ್ಕೂ ಕೂಡ ಅಂದರೆ ತುಂಬ ಚೆನ್ನಾಗಿ ದುಂಡಾಗಿ ಒಂದು ಎಲೆಯನ್ನು ಹತ್ತತ್ರಕ್ಕೆ ಬಂದಿರುತ್ತೆ. ಹಾಗಾಗಿ ಈ ಥರನೂ ಕೂಡ ನಾವು ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಮಧ್ಯೆ ಮಧ್ಯ ಹೂವನ್ನು ಕೂಡ ಅಂದರೆ ಹಳದಿ ಹೂವುಗಳಲ್ವ, ಹಾಗಾಗಿ ಚೆನ್ನಾಗೂ ಕೂಡ ಕಾಣುತ್ತೆ ಅಂತ ಹೇಳಿ ಮಧ್ಯೆ ಮಧ್ಯೆ ಹಳದಿ ಹೂಗಳನ್ನು ಪೋಣಿಸ್ಕೊಂಡಿದ್ದೀನಿ. ನೀವು ಗುಲಾಬಿ ಹೂಗಳನ್ನು ಕೂಡ ಹಾಕ್ಕೊಳ್ಬೋದು. ನಿಮ್ಮ ಒಂದು ಅನುಕೂಲ ಹಾಗೆ ಯಾವ ರೀತಿ ನಿಮಗೆ ಪೋಣಿಸ್ಕೊಳ್ಬೇಕು ಅಂತ ಅನಿಸುತ್ತೆ ಆ ರೀತಿಯಲ್ಲಿ ಮಾಡ್ಕೊಳ್ಬೋದು. ನಾನಿಲ್ಲಿ ಮೂರು ಎಲೆಗಳ ಮಧ್ಯೆ ಒಂದೊಂದು ಹೂವು ಈ ಪ್ರಕಾರವಾಗಿ ಹಾಕೊಂಡಿದ್ದೀನಿ. ಎಲೆಗಳು ಆದಷ್ಟು ಹರಿದಿಲ್ಲದೆ ಇರುವಂಥ ಎಲೆಗಳನ್ನು ನೋಡಿ ತೆಗೆದುಕೊಳ್ಳಿ. ಹಾರವನ್ನು ಮಾಡೋಕ್ಕೆ ಹರಿದಿರಬಾರ್ದು, ಹಾಗೆ ಕೊಳ್ತೋಗಿರುವಂಥ ಎಲೆಗಳನ್ನು ಬಳಕೆಯನ್ನು ಮಾಡ್ಕೊಳ್ಬೇಡಿ. ನೋಡಿ, ಒಂದು ಸೈಡು ಅಂದರೆ ನಾನೀಗ ಮಧ್ಯಭಾಗದಲ್ಲಿ ಸಂಕಲ್ಪ ಮಾಡಿ ಮಧ್ಯ ಕಟ್ಕೊಂಡಿದ್ದೆ, ಇನ್ನುಳಿದಂತೆ ಬಲಭಾಗದಲ್ಲಿ ಪೂರ್ತಿಯಾಗಿ ಆಯಿತು. ಈಗ ಎಡಭಾಗದ ಹಾರಕ್ಕೂ ಕೂಡ, ಅಂದರೆ ಎಡಭಾಗದ ದಾರಕ್ಕೂ ಕೂಡ ಸೂಜಿಯನ್ನು ಪೋಣಿಸ್ಕೊಂಡು ಇದೇ ಪ್ರಕಾರವಾಗಿ ಒಂದೊಂದು ಎಲೆಗಳನ್ನು ಮಾಡ್ತಾ ನಾನು ಹಾರವನ್ನು ಮಾಡ್ಕೊಳ್ತಾ ಬರ್ತೀನಿ. ಈಗ ನಾನಿಲ್ಲಿ ಇಪ್ಪತ್ತೊಂದು ಎಲೆಗಳು ಹಾಗೆ ಮಧ್ಯಭಾಗದಲ್ಲಿ ಹೂಗಳನ್ನು ಹಾಕಿ ಈ ರೀತಿಯಲ್ಲಿ ಹಾರವನ್ನು ಮಾಡ್ಕೊಂಡಿದ್ದೀನಿ. ಇದನ್ನು ಹನುಮಂತನಿಗೆ ಸಮರ್ಪಣೆ ಮಾಡಿ ಯಾವ ರೀತಿ ಕಾಣುತ್ತೆ ಅಂತ ನೋಡೋಣ ಬನ್ನಿ. ನಾನು ನಿಮಗೆ ತಿಳಿಸಿರೋ ರೀತಿಯಲ್ಲೇ ನಾನು ಕೂಡ ಇವತ್ತು ಹನುಮ ಜಯಂತಿಗೆ ಪೂಜೆ ಎಲ್ಲವನ್ನು ಕೂಡ ಮಾಡಿಕೊಂಡು ಈ ರೀತಿಯಲ್ಲಿ ಹನುಮಂತ ದೇವರಿಗೆ ವೀಳ್ಯದೆಲೆ ಹಾರವನ್ನು ಸಮರ್ಪಣೆಯನ್ನು ಮಾಡಿದ್ದೀನಿ. ಹಾಗೆ ನೀವು ನೋಡ್ತಿರ್ಬೋದು, ಸಿಂಧೂರದಲ್ಲಿ ಮಾಡಿರುವಂಥ ಗೆಜ್ಜೆ ವಸ್ತ್ರ, ಹಾಗೆ ಧೂಪ ದೀಪ ಮತ್ತು ನೈವೇದ್ಯ ಜೊತೆಗೆ ಸಿಂಧೂರದಲ್ಲಿ ಹನುಮಂತ ದೇವರಿಗೆ ಅರ್ಚನೆಯನ್ನು ಮಾಡಿ ಬಹಳನೇ ಒಳ್ಳೆಯದು. ಹಾಗಾಗಿ ಸರಳವಾಗಿ ಎಲ್ಲರೂ ಕೂಡ ಮನೆಯಲ್ಲೂ ಕೂಡ ಆಚರಣೆಯನ್ನು ಮಾಡ್ಕೊಳ್ಬೋದು. ಅಥವಾ ನೀವೇನಾದರೂ ಈ ಒಂದು ಹರಕೆಯನ್ನು ಮಾಡಿಕೊಂಡು ಅಥವಾ ಇವತ್ತು hanumajayanti ಪ್ರಯುಕ್ತವಾಗಿ ವೀಳ್ಯದೆಲೆ ಹಾರವನ್ನು ಒಂದು ಹನುಮಂತನಿಗೆ ಸಮರ್ಪಣೆಯನ್ನು ಮಾಡ್ಕೊಳ್ಳೋದಿದ್ರೆ ಈ ರೀತಿಯಲ್ಲಿ ಬಹಳ ಸುಲಭವಾಗಿ ನೀವು ಮಾಡ್ಕೊಳ್ಬೋದು. ನಿಮಗೆ ಈ ಮಾಹಿತಿ ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಮಾಹಿತಿ ಏನಾದರೂ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.